For latest cantonment news updates, subscribe to CNT News and click bell icon to get regular updates.
Chikkaballapur ಜಿಲ್ಲೆಯಲ್ಲಿಯೇ ಚಿಂತಾಮಣಿ ನಗರ ವಾಣಿಜ್ಯ ನಗರ ಎಂದೇ ಖ್ಯಾತಿಯಾಗಿದೆ. ಈಗ ಅತ್ಯಂತ ವಿಶಾಲವಾಗಿ ಬೆಳೆದಿದೆ. ಪ್ಲಾಸ್ಟಿಕ್ ಮುಕ್ತ, ಸ್ವಚ್ಛ ಹಾಗೂ ಸುಂದರ ನಗರ ಕನಸು ಕಂಡಿದ್ದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಈಗ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರದ ಬೆನ್ನತ್ತಿ ಕೋಟ್ಯಾಂತರ ರೂಪಾಯಿ ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಅದರ ಅನುಷ್ಠಾನ ಮಾಡುವುದೇ ಈಗ ದೊಡ್ಡ ತಲೆನೋವಾಗಿದೆ. ಕೆಲವೊಂದು ಸಲ ಅವರು ತಂದ ದಿಟ್ಟ ನಿರ್ಧಾರಗಳೇ ಅವರಿಗೆ ಮುಳುವಾಗಿರ್ತಕ್ಕಂಥ ಉದಾಹರಣೆಗಳು ಸಹ ನಮ್ಮ ಕಣ್ಣು ಮುಂದೆ ಇದೆ. ಕಳೆದ 10 ವರ್ಷಗಳ ಹಿಂದೆ ಇದೇ ಫುಟ್ಪಾತ್ ವ್ಯಾಪಾರಿಗಳು ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳನ್ನು ತೆರವುಗೊಳಿಸಿದ್ದೇ ಚುನಾವಣೆ ಸಂದರ್ಭದಲ್ಲಿ ಅವರ ವಿರುದ್ಧ ಅಪಪ್ರಚಾರ ಮಾಡಿ ಕೆಲವು ರಾಜಕಾರಣಿಗಳು ಅದರ ಲಾಭ ಪಡ್ಕೊಂಡಿದ್ದು ಉದಾಹರಣೆಗಳು ಸಹ ನಮ್ಮ ಕಣ್ಣು ಮುಂದ್ಗಡೆಯಿದ್ದಾವೆ. ಆದ್ದರಿಂದ ಇವತ್ತು ಸಹ ತೆರವು ಕಾರ್ಯ ನಡೀತಾ ಇದೆ. ಈಗ ಅವರು ಸಚಿವರಾಗಿರೋದ್ರಿಂದ ಯಾರೂ ಸಹ ಮುಂದೆ ಬರ್ತಾ ಇಲ್ಲ. ಮುಂದಿನ ಚುನಾವಣೆಗಳಲ್ಲಿ ಇದನ್ನೇ ರಾಜಕೀಯ ಅಸ್ತ್ರವಾಗಿ ಮಾಡಿಕೊಳ್ಳಬಹುದು. ಹತ್ತಾರು ವರ್ಷಗಳಿಂದ ಬೀದಿ ಬದಿಗಳಲ್ಲಿ ಸಣ್ಣ ಪುಟ್ಟ ಹೂವು ಹಣ್ಣು ವ್ಯಾಪಾರ ಮಾಡಿಕೊಂಡಿದ್ದ ವ್ಯಾಪಾರಿಗಳಿಗೆ ತೆರವು ಕರೆ ಈಗ ಸಂಕಷ್ಟ ತಂದಿದ್ದಂತೂ ಸುಳ್ಳಲ್ಲ. ಫುಟ್ಪಾತ್ಗಳನ್ನು ತೆರವುಗೊಳಿಸೋದಕ್ಕೂ ಮುನ್ನ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕಾಗಿತ್ತು, ಕಲಿಸಲಿಲ್ಲ ಅಂತಕ್ಕಂಥ ಕೋಪ ವ್ಯಾಪಾರಿಗಳಿಗಿದೆ. ಆದ್ದರಿಂದ ನಗರಸಭೆ ಕಮಿಷನರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
10 ವರ್ಷದ ಮೇಲೆ ಚೆನ್ನಾಗಿತ್ತು. ಇವಾಗ ಮುನ್ಸಿಪಲ್ ಆಫೀಸ್ ಫುಲ್ ಸಮಸ್ಯೆ ಬರ್ತಾ ಇದ್ದಾರೆ ಜನಕ್ಕೆ. ಬಡವರು ಜಾಸ್ತಿ ಜನ ಇದ್ದಾರೆ. ಬಡವರಿಗೆಲ್ಲ ಜಾಸ್ತಿ ಕಷ್ಟ ಇಡ್ತಾ ಇದ್ದಾರೆ. ಈ ಮುನ್ಸಿಪಲ್ ಕಮಿಷನರ್ ಬರುವಾಗ ನಮಗೆಲ್ಲ ತೊಂದರೆ ಬರ್ತಾರೆ ಸರ್. ಜೀವನ ಮಾಡೋಕ್ಕೆ ಜಾಸ್ತಿ ಕಷ್ಟ ಆಗಿದೆ. ನಮ್ಮ ಜನ ಎಲ್ಲ ಒಗ್ಗಟ್ಟಾಗಿ ಒಂದೇ ಇದರಲ್ಲಿ ಬಂದು ಮಾತಾಡ್ತೀವಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್. ನಮಗೆ ಮುನ್ಸಿಪಲ್ ಆಫೀಸ್ ಕಮಿಷನರ್ಗೆ ಬಡವರು ಜಾಸ್ತಿ ಜನ ಇದ್ದಾರೆ ಸರ್. ನೋಡ್ಕೊಂಡು ನೀವೇನೋ ಕೆಲಸ ಮಾಡ್ಕೊಂಡು ಹೋಗಿ ಸರ್. ನಾವು ತೊಂದರೆ ಪಡಬೇಡ ನಮಗೆ ಬಡವ್ರಿಗೆಲ್ಲ. ಓಕೆ, ಜನಗಳಿಗೆಲ್ಲ ಶುಭಾಶಯಗಳು.